ಇವತ್ತೇನು ನಮ್ಮ ಕೋಲಾರ ಜಿಲ್ಲಾ ವಿಭಾಗದಲ್ಲಿ ವಿಶೇಷವಾಗಿ ನಮ್ಮ ರಾಜ್ಯ ಹಸಿರು ಪ್ರತಿಷ್ಠಾನ ಮತ್ತು ಒಕ್ಕಲಿಗ ನ್ಯಾಯ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಯುತ ಕೆ ಜಿ ಕುಮಾರ್ ಅವರು ಒಂದು ಉಪಯುಕ್ತ ಮಾಹಿತಿ ನೀಡಲಿಕ್ಕೆ ಒಂದು ನಮ್ಮ ಒಂದು ಸಮುದಾಯದ ಪರವಾಗಿ ಒಂದು ಕಾಂತರಾಜ ಆಯೋಗದ ಏನೋ ಒಂದು ಅವೈಜ್ಞಾನಿಕವಾದ ಒಂದು ಜಾತಿಗಣತಿ ವರದಿಯನ್ನ ಏನು ಸಲ್ಲಿಸಿದ್ರು ಸರ್ಕಾರಕ್ಕೆ, ಅದನ್ನು ಸತತವಾಗಿ ವಿರೋಧಿಸಿದಂತಹ ನಮ್ಮ ಸಮುದಾಯದ ಮುಖಂಡರಲ್ಲಿ ಶ್ರೀ ಕೆ ಜೆ ಕುಮಾರ್ ಅವರು ಸಹ ಮೊದಲಿಗರು ಅಂತ ಹೇಳೋದಕ್ಕೆ ತಪ್ಪಾಗ್ಲಾರ್ದು. ಅದರಿಂದ ಅವರಿಗೆ ನಮ್ಮ ಸಮುದಾಯದ ಪರವಾಗಿ ಏನು ಅವರು ಹೋರಾಟ ಮಾಡಿ ಎಲ್ಲಾ ನಮ್ಮ ಸಮುದಾಯದ ಆ, ಸ್ವಾಮೀಜಿಗಳನ್ನ ಮತ್ತೆ ಎಲ್ಲ ರಾಜಕೀಯ ಮುಖಂಡರನ್ನ ಒಂದು ಒಗ್ಗೂಡಿಸಿ ಹೋರಾಟ ಮಾಡಿ ಅವ್ರ ಮೇಲೆ ಒತ್ತಡ ಹೇರಿ ಅವತ್ತು ಅವೈಜ್ಞಾನಿಕವಾಗಿ ಒಂದು ಅಂಗೀಕರಿಸಿರ್ತಕ್ಕಂಥ ಒಂದು ಜಾತಿ ಗಣತಿಯನ್ನ ವಿರೋಧ ಮಾಡಿ ಇವತ್ತೇನು ಹೊಸದಾಗಿ ವೈಜ್ಞಾನಿಕವಾಗಿ ಒಂದು ಇದನ್ನ ಆ, ಜಾತಿ ಗಣತಿಯನ್ನ ಮಾಡ್ಬೇಕಂತೇಳಿ ಒಕ್ಕೂಟದಿಂದ ಒತ್ತಾಯಿಸಿ ಸರ್ಕಾರಗಳು ಒತ್ತಡ ಮಾಡಿ ಇವತ್ತು ಒಂದು ಹೊಸದಾಗಿ ಒಂದು ವೈಜ್ಞಾನಿಕವಾದ ಒಂದು ಆ ಆ, ಜಾತಿ ಗಣತಿಗೆ ಏನು ಒಂದು ಮುಂದಾಗಿದೆ ಸರ್ಕಾರ, ಅದಕ್ಕೆ ನಾನು ಸ್ವಾಗತವನ್ನ ಕೋರ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ನಮ್ಮ ರೋಹನ್ ಗೌಡರು ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಎಲ್ಲಾ ಒಂದು ಒಕ್ಕಲಿಗ ಸಂಘಟನೆಗಳನ್ನ ಒಗ್ಗೂಡಿಸ್ಬೇಕು, ಒಂದು ವೇದಿಕೆಗೆ ತರ್ಬೇಕಂತೇಳಿ ಒಂದು ಪ್ರಯತ್ನವನ್ನ ಮಾಡಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಪ್ರಮುಖವಾಗಿ ನಮ್ಮ ವಿದ್ಯಾವಂತ ಏನ್ ಸಮುದಾಯ ಇದೆ, ನಮ್ಮ ಒಕ್ಕಲಿಗರಲ್ಲಿ ವಿದ್ಯಾವಂತರನ್ನ ಒಗ್ಗೂಡಿಸಿ ಒಂದು ವಿಚಾರವನ್ನ ಮಂಡನೆ ಮಾಡಿ ಆ ಒಂದು ಕೋಲಾರ ಜಿಲ್ಲೆಯಿಂದ ಒಂದು ಉತ್ತಮವಾದ ಒಂದು ಹೋರಾಟವನ್ನ ಮಾಡಿ ಇಡೀ ನಮ್ಮ ಒಕ್ಕಲಿಗ ಸಮುದಾಯವನ್ನ ಒಗ್ಗೂಡಿಸ್ಬೇಕು, ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲಾ ಭಿನ್ನಾಭಿಪ್ರಾಯಗಳನ್ನ ಹೋಗಲಾಡಿಸ್ಬೇಕಂತ ಹೇಳಿದ್ರೆ ನಮ್ಮಲ್ಲಿ ಒಂದು ಒಗ್ಗಟ್ಟನ್ನ ಮೂಡಿಸ್ಬೇಕಂತ ಹೇಳ್ಬಿಟ್ಟು ಇಡೀ ಸಂಘಟನೆ ಎಲ್ಲಾ ಜಿಲ್ಲಾ ತಾಲೂಕುಗಳ ಸಂಘಟನೆಗಳನ್ನ ವಿಶ್ವಾಸಕ್ಕೆ ತಗೊಂಡು ಒಂದು ವೇದಿಕೆಯನ್ನ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಅವ್ರಿಗೂ ಸಹ ನಾನು ವೇದಿಕೆ ಪರವಾಗಿ ವೈಯಕ್ತಿಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅದೇ ರೀತಿ ಏನಿವತ್ತು ನಾವು ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಒಂದು ಅರಿವು ಮೂಡಿಸ್ತಕ್ಕಂತಹ ನಮ್ಮ ಸಮುದಾಯದಲ್ಲಿ ಅನೇಕ ಸಮಸ್ಯೆಗಳಿದೆ. ಸಹ ರೋಹಿಣಿ ಹೇಳ್ದಂಗೆ ನಮ್ಮ ವಿದ್ಯಾವಂತರಿಗೆ ಸರಿಯಾದ ಒಂದು ಮಾಹಿತಿ ಸಿಗ್ತಾ ಇಲ್ಲ. ರೈತಾಪಿ ವರ್ಗದವರಾಗಿ ನಾವು ಇವತ್ತು ಇಡೀ ಸಮಾಜಕ್ಕೆ ನಾವು ಅನ್ನವನ್ನ ಬೆಳೆಸ್ಕೊಡ್ತಾ ಇದ್ದೇವೆ. ನಮ್ಮ ಭೂಮಿ ತುಂಡು ತುಂಡು ಭೂಮಿಗಳಾಗಿ ಇವತ್ತು ಇಡೀ ನಮ್ಮ ಇರ್ತಕ್ಕಂಥ ಭೂಮಿನಲ್ಲೇ ಸರ್ಕಾರ ಅಭಿವೃದ್ಧಿ ಯೋಜನೆಗಳಿಗೆ ಒಂದು ಏನು ಉಪಯೋಗಿಸ್ಕೊಳ್ಳೋದಕ್ಕೆ ಆ, ಇದನ್ನ ಆಗ್ತಾ ನಮ್ಮ ಸ ಇದನ್ನ ದುಡಿಮೆ ಮಾಡ್ತಕ್ಕಂಥ ಅವಲಂಬಿಸಿರ್ತಕ್ಕಂಥ ಭೂಮಿ ಇವತ್ತು ಕಡಿಮೆ ಆಗ್ತಾ ಇದೆ. ಭೂಮಿ ಕಡಿಮೆ ಆದಾಗ ನಮ್ಮ ಅವಲಂಬನೆ ಕಡಿಮೆ ಆಗ್ತದೆ, ಅದ್ರ ಮೇಲೆ ಕೃಷಿಯಲ್ಲಿ ಅವಲಂಬನೆ ಕಡಿಮೆ ಆದಾಗ ಉತ್ಪಾದನೆ ಕಡಿಮೆ ಆಗ್ತದೆ. ಇದೇ ರೀತಿ ಇಡೀ ಸಮಾಜಕ್ಕೆ ಒಂದು ವ್ಯತಿರಿಕ್ತವಾದ ಒಂದು ಪರಿಣಾಮ ಬೀರ್ಲಿಕ್ಕೆ ಎಲ್ಲ ಒಂದ್ ರೀತಿ ಕಾರಣ ಆಗ್ತಾ ಇದೆ ಅಂತ ಹೇಳಿ ನಾನಾದ್ರೂ ವಿಷಾದಿಸ್ತೇನೆ. ಅದೇ ರೀತಿ ಈ ಒಂದು ಹೋರಾಟದ ಒಂದು ಮನೋಭಾವ ಇಟ್ಕೊಂಡು ಯಾರೆಲ್ಲ ಒಂದು ನಮ್ಮ ಸಮುದಾಯದ ಮುಖಂಡರು, ಹಿರಿಯರಿರ್ಬೋದು, ಕಿರಿಯರಿರ್ಬೋದು, ಎಲ್ಲರೂ ಕೂಡ ಈ ಒಂದು ಸ- ಒಂದು ಒಕ್ಕೂಟಕ್ಕೆ ಸೇರ್ಪಡೆಯಾಗಿ ನಮ್ಮ ತಮ್ಮಲ್ಲಿ ಇರ್ತಕ್ಕಂಥ ಎಲ್ಲಾ ರೀತಿ ಯಾವುದೇ ಅನುಮಾನಗಳಾದ್ರೂ ಕೂಡ ಈ ವೇದಿಕೆ ಮೇಲೆ ನೀವು ಮುಕ್ತವಾಗಿ ಚರ್ಚೆ ಮಾಡಿ ನಮ್ಮೊಂದಿಗೆ ನೀವು ಕೈ ಜೋಡಿಸ್ಬೇಕಂತೇಳಿ ತಮ್ಮೆಲ್ಲರ ಪರವಾಗಿ ಕೂಡ ನಾನು ಮತ್ತೊಮ್ಮೆ ಹೇಳ್ಕೊಳ್ತಾ, ನಮ್ಮ ಕೆ ಜಿ ಕುಮಾರ್ ಸರ್ಗೆ ಮತ್ತು ಮೋಹನ್ ಗೌಡ್ರಿಗೆ ಮತ್ತೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನಮ್ಮ ಸಮುದಾಯದ ಮುಖಂಡರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ. ನಾನು.